ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು ವಿಶೇಷ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ನಾನು ಉಮಾ. ಮೊದಲಿಗೆ ಹೆಡ್ಲೈನ್ಸ್. ಕರ್ನಾಟಕದಲ್ಲಿ ಬಹುತೇಕ ಕಡೆ ಗ್ರೌಂಡ್ ವಾಟರ್ನಲ್ಲಿ ನೈಟ್ರೇಟ್, ಫ್ಲೋರೈಡ್, ಅಂತರ್ಜಲ ಕಲುಷಿತ. ವೃತ್ತಿ ಕೌಶಲ್ಯದಲ್ಲಿ ಹೆಣ್ಮಕ್ಕಳೇ ಸ್ಟ್ರಾಂಗ್ ಗುರು. ತಮ್ಮ ಸಾಮರ್ಥ್ಯದ ಕುರಿತು ಭಾರತೀಯ ಮಹಿಳೆಯರಿಗೆ ಅಧಿಕ ಆತ್ಮವಿಶ್ವಾಸ. ಕರ್ನಾಟಕದ 28 ಜಿಲ್ಲೆಗಳಲ್ಲಿ ಕುಡಿಯಲು ಮತ್ತು ಕೃಷಿಗೆ ಬಳಸುತ್ತಿರುವ ಕೊಳವೆ ಬಾವಿಗಳ ಅಂತರ್ಜಲದಲ್ಲಿ ನೈಟ್ರೇಟ್, ಫ್ಲೋರೈಡ್ ಅಂಶ ಮಿತಿಗೆ ಹೆಚ್ಚಾಗಿರುವ ಆತಂಕಕಾರಿ ಮಾಹಿತಿ ಹೊರಬಿದ್ದಿದೆ. ರಾಜಸ್ಥಾನ, ತಮಿಳುನಾಡು ಮತ್ತು ಕರ್ನಾಟಕದಲ್ಲಿ ಅಂತರ್ಜಲದಲ್ಲಿ ಹೆಚ್ಚಿನ ಪ್ರಮಾಣದ ನೈಟ್ರೇಟ್ ಪತ್ತೆಯಾಗಿದೆ. ಉತ್ತರ ಪ್ರದೇಶ, ಕೇರಳ, ಜಾರ್ಖಂಡ್ ಮತ್ತು ಬಿಹಾರದಲ್ಲಿ ಕಡಿಮೆ ಮಾಲಿನ್ಯವಿದೆ. ಅರುಣಾಚಲ, ಮೇಘಾಲಯ, ಅಸ್ಸಾಂ, ಮಿಜೋರಾಂ, ನಾಗಾಲ್ಯಾಂಡ್, ಗೋವಾ ಎಲ್ಲ ಮಾದರಿಗಳು ಸುರಕ್ಷಿತ ಮಿತಿಯಲ್ಲಿವೆ ಎಂದು ವರದಿಯಲ್ಲಿ ತಿಳಿಸಲಾಗಿದೆ. ನೈಟ್ರೇಟ್ ಅಂಶ ಹೆಚ್ಚಿದ್ದರೆ ಪರಿಸರ ಮತ್ತು ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರಬಹುದು. ಶಿಶುಗಳಲ್ಲಿ ಬ್ಲೂ ಬೇಬಿ ಸಿಂಡ್ರೋಮ್ನಂತಹ ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು ಎಂದು ತಜ್ಞರು ಎಚ್ಚರಿಸಿದ್ದಾರೆ. ಕರ್ನಾಟಕದ ಎಲ್ಲ ಪ್ರದೇಶದಲ್ಲಿ ಅಂತರ್ಜಲ ಕಲುಷಿತವಾಗಿರುವುದು ಗೊತ್ತಾಗಿದೆ. ಕೇಂದ್ರ ಸಣ್ಣ ನೀರಾವರಿ ಇಲಾಖೆ ನಡೆಸಿದ 6ನೇ ಸಮೀಕ್ಷೆ ಪ್ರಕಾರ ದೇಶದಲ್ಲಿ ಉತ್ತರ ಪ್ರದೇಶ, ಪಂಜಾಬ್ ಬಿಟ್ಟರೆ ಕರ್ನಾಟಕದಲ್ಲಿಯೇ ಹೆಚ್ಚಿನ 11 ಲಕ್ಷ ಕೊಳವೆ ಬಾವಿಗಳಿವೆ. ಅದರಲ್ಲಿ ಅತ್ಯಂತ ಆಳವಾದ 330 ಲಕ್ಷ ಕೊಳವೆ ಬಾವಿಗಳಿವೆ. ರಾಜ್ಯದಲ್ಲೂ ಜಲಜೀವನ್ ಮಿಷನ್ನಲ್ಲಿ ಕೊಳವೆ ಬಾವಿ ನೀರಿನ ಮೂಲವನ್ನೇ ಹೆಚ್ಚಾಗಿ ಅವಲಂಬಿಸಲಾಗುತ್ತಿದೆ. ಹಾಗಾಗಿ ಅಂತರ್ಜಲ ಗುಣಮಟ್ಟವು ಗಂಭೀರ ವಿಷಯವಾಗಿದೆ. ಕೊಳವೆ ಬಾವಿ ನೀರನ್ನು ಪೂರೈಸಲು ಈಗಾಗಲೇ 6% ಗ್ರಾಮಗಳಲ್ಲಿ ಕೊಳಾಯಿ ಸಂಪರ್ಕ ಆಗಿದೆ. ವೃತ್ತಿ ಕೌಶಲ್ಯದ ಕುರಿತು ಭಾರತೀಯ ಪುರುಷರಿಗಿಂತ ಮಹಿಳೆಯರೇ ಹೆಚ್ಚಿನ ಆತ್ಮವಿಶ್ವಾಸ ಹೊಂದಿದ್ದಾರೆ. ವೃತ್ತಿ ಕೌಶಲ್ಯದ ಕುರಿತು ನಾಸ್ಯಾಕ್ ಎಡಿಪಿ ಎಂಬ ಸಂಸ್ಥೆ ನಡೆಸಿರುವ ಸಮೀಕ್ಷೆಯಲ್ಲಿ ಈ ಸಂಗತಿ ಬೆಳಕಿಗೆ ಬಂದಿದೆ. ವೃತ್ತಿ ಭವಿಷ್ಯದ ಮುನ್ನಡೆಗೆ ಅಗತ್ಯವಾದ ಕೌಶಲ್ಯಗಳ ಕುರಿತು 40% ಉದ್ಯೋಗಸ್ಥ ಭಾರತೀಯ ಮಹಿಳೆಯರು ತುಂಬಾ ಆತ್ಮವಿಶ್ವಾಸ ಹೊಂದಿದ್ದರೆ, ಈ ಪ್ರಮಾಣ ಪುರುಷರಲ್ಲಿ 29% ಮಾತ್ರ ಇದೆ. 6 ಖಂಡಗಳ 38,000 ಉದ್ಯೋಗಿಗಳು ಸಮೀಕ್ಷೆಯಲ್ಲಿ ಭಾಗವಹಿಸಿದ್ರು. ಜಾಗತಿಕ ಕಾರ್ಯಪಡೆಯ ಕಾಲು ಭಾಗ 24% ಮಾತ್ರವೇ ಭವಿಷ್ಯದಲ್ಲಿ ವೃತ್ತಿಯ ಸ್ತರಗಳು ಬದಲಾದರೂ ಅದಕ್ಕೆ ಬೇಕಾದ ಕೌಶಲ್ಯಗಳು ತಮ್ಮಲ್ಲಿವೆ ಎಂಬ ದೃಢವಾದ ವಿಶ್ವಾಸವನ್ನು ಹೊಂದಿದ್ದಾರೆ. 17% ಉದ್ಯೋಗಿಗಳು ತಮ್ಮ ದಾತರು ಕೌಶಲ್ಯ ಅಭಿವೃದ್ಧಿಗೆ ಹೆಚ್ಚಿನ ವೃತ್ತಿ ಭವಿಷ್ಯಕ್ಕೆ ಅಗತ್ಯವಾದ ಕೌಶಲ್ಯ ಆದ್ಯತೆ ನೀಡಬೇಕು ಎಂದು ವರದಿ ವರ್ಧನೆಗೆ ಉದ್ಯೋಗದಾತರು ಹೇಳಿದ್ದಾರೆ.
ಹೂಡಿಕೆ ಮಾಡುತ್ತಾರೆ ಎಂಬುದನ್ನು ಬಲವಾಗಿ ಪ್ರತಿಪಾದಿಸಿದ್ದಾರೆ. ಕೆಲಸದ ಸ್ಥಳಕ್ಕೆ ಅನುಗುಣವಾಗಿ ಉದ್ಯೋಗ ನುರಿತ ಉದ್ಯೋಗಿಗಳು ತಮ್ಮ ಉದ್ಯೋಗದಾತರಿಗೆ ವಿಧೇಯರಾಗಿರುತ್ತಾರೆ. ಅವರಲ್ಲಿ ಹೆಚ್ಚು ಉತ್ಪಾದಕ ಶಕ್ತಿ ಇರುತ್ತದೆ. ನೇಮಕಗೊಂಡ ನಂತರ ಉದ್ಯೋಗ ಪಡೆಯಲಿ ಒಂದು ಸಣ್ಣ ಭಾಗ ಮಾತ್ರ 2 ವರ್ಷಗಳ ಹೊಸ ಕೌಶಲ್ಯವನ್ನು ಕರಗತ ಮಾಡಿಕೊಳ್ಳುತ್ತದೆ ಎಂದು ಎಡಿಪಿ ಅರ್ಥಶಾಸ್ತ್ರಜ್ಞ ನೆಲಾ ರಿಚರ್ಡ್ಸನ್ ಹೇಳಿದ್ದಾರೆ. ಕಂಪನಿಗಳು ಆಗಾಗ ತಾಂತ್ರಿಕ ಪ್ರಗತಿಯಿಂದ ಲಾಭ ಪಡೆಯಲು ಬಯಸಿದರೆ ಅವರು ತಮ್ಮ ಕಾರ್ಮಿಕರ ಕೌಶಲ್ಯಗಳನ್ನು ಹೆಚ್ಚು ಮಾಡುವುದಕ್ಕೆ ಹೆಚ್ಚು ಹೂಡಿಕೆ ಮಾಡಬೇಕಾಗುತ್ತದೆ ಎಂದು ತಿಳಿಸಿದ್ದಾರೆ.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದು ಸಹಕಾರಿ ಟಿವಿ, ನಿಮ್ಮ ಟಿವಿ. ದಯವಿಟ್ಟು ರಾಜ್ಯದ ಎಲ್ಲ ಸಹಕಾರಿಗಳು ಇದರ ಸಬ್ಸ್ಕ್ರೈಬ್ ಆಗಿ ಇದರ ಶೇರನ್ನು ಪಡೆಯಿರಿ. ಸಹಕಾರಿ ಟಿವಿಯನ್ನು ರಾಜ್ಯಾದ್ಯಂತ ವಿಸ್ತರಿಸೋಣ, ಪಸರಿಸೋಣ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ತಾವೆಲ್ಲರೂ ಇದರ ಸಬ್ಸ್ಕ್ರೈಬ್ ಆಗಿ ಮತ್ತು ಸದಸ್ಯರಾಗಿ.
ಇಲ್ಲಿಯವರೆಗೂ ಸುದ್ದಿ ಕೊಟ್ಟಿದ್ದು ನಾನು ಉಮಾ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.